Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಚಿಕ್ಕಮ್ಮನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು, ಸೊ ಹೋಗಿದ್ವಿ. ಆ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಕಡೆ ನೆನ್ಪು ಮಾಡೋಣ.
ಇದೆಲ್ಲ ಆಲ್ರೆಡಿ ಮುಗ್ದಿತ್ತು, ನಾವು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು. ಯುಕ್ತಳಿಗೆ ಸ್ಕೂಲೆಲ್ಲ ಮುಗಿದ್ಮೇಲೆ ಹೋಗಿದ್ವಿ. ಇವಾಗ ಊಟ ಸಮಯ. ಸೋ ಮೆನಿ ವೆರೈಟೀಸ್ ನೋಡ್ತಾ ಇರ್ಬೋದು. ಮಾವಿನ ಹಣ್ಣಿನ ಪಾಯಸ, ಪೂರಿ ಏನೆಲ್ಲ ಮಾಡಿದರು. ಇವಾಗ ಊಟ ಕೂತ್ಕೊಂಡಿದ್ದೀವಿ.
ಅದಕ್ಕೆ ಹಂಗೆ ಲಾಸ್ಟ್ ಬಂದು ಕೂತೀನಿ.
ಊಟ ಎಲ್ಲ ಆದಮೇಲೆ ಹರಟೆ ಹೊಡಿತಾ ಕೂತ್ಕೊಂಡಿದ್ದೀವಿ. ಬರೋದೇ ಸ್ವಲ್ಪ ಲೇಟ್ ಆಗಿತ್ತಲ್ಲ, ಸೊ ಆಮೇಲೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ.
ನೋಡಿ, ವಾಣಿಶ್ರೀ ಅವರು ಹಲಸಿನಕಾಯಿನ ಮಾಡಕ್ಕ ಪೋಸ್.
ಆಗ ಹಲಸಿನಕಾಯಿ ಎಲ್ಲ ತೊಗೊಬರ್ದಿದ್ರಾಗತ್ತ, ನನ್ನ ಫೇವ್ರೇಟ್ ಹಲಸಿನಕಾಯಿ. ಸೊ ಒಂದೆರಡು ಹಾಕಿ ಕೊಯ್ದ್ವಿ, ಹಣ್ಣಾಗಿ ಬಿಟ್ಟಿತ್ತು. ಇವಾಗ ಚಿಕ್ಕಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ ತೋಟಕ್ಕೆ, ಅಲ್ಲಿ ಹಲಸಿನಕಾಯಿ ಇದೆ ಕೊಯ್ಕೊಡ್ತೀನಿ ಅಂತ ಇವಾಗ ಹೋಗ್ತಾ ಇದ್ದೀವಿ.
ನೋಡಿ, ನಾವಿವಾಗ ಹಲಸಿನಕಾಯಿನ ಕಿತ್ಕೊಂಡು ಬರಕ್ ಹೋಗ್ತಿದ್ದೀವಿ.
ಹಾಂ,
ಅವ ಅವತ್ತಿಂದನೇ ಕೇಳ್ತಾ ಇದ್ದಿದ್ದ.
ಯಾರು?
ನಂದನ.
ಹ್ಞೂ,
ಯಾವಾಗ
ಹೋಪಲ್ಲ. ಹ್ಞೂ
ಎಂತದ್ದು ಕೇಳಿ ಹೇಳಿದ್ದ, ಎಂತದ್ದು ಎಲ್ಲ ಕೇಳ್ಕೊತ ಹೇಳಿದ್ದ.
ಹ್ಞೂ
ಅವತ್ತೊಂದಿನ ಎಲ್ಲ ಮೇಲೆ ಹೋಗಿದ್ದ.
ಹ್ಞೂ ಹ್ಞೂ
ಇಲ್ಲ ಮೇಲೆ ಬರ್ಕೊಟ್ರೆ ಜಾಸ್ತಿ ಚಲೋ ಇದ್ದು ಅಲ್ಲಿ ಜಾಗ.
ಮನೆ ಹತ್ರನೇ ತುಂಬ ಚೆನ್ನಾಗಿರೋ ಜಾಗ ಎಲ್ಲ ಇದೆ, ಹೋಗೋಣ ಅಂತ ಹೇಳ್ತಾ ಇದ್ಲು ಜ್ಯೋತಿ, ನನ್ನ ಚಿಕ್ಕಮ್ಮನ ಮಗಳು ಜ್ಯೋತಿ ಮತ್ತು ಸಂಧ್ಯಾ ಅವರು. ವರ್ಷ ಬಂದಾಗ ಇಲ್ಲಿ ಮನೆ ಹತ್ರನೇ ಒಂದು ದೊಡ್ಡ ಹೊಳೆಗೆ ಹೋಗಿದ್ವಿ. ಮಳೆ ಕೂಡ ಸಖತ್ತಾಗಿ ಹೋಯ್ತಾ ಇತ್ತು. ಆ ಲಾಗನ್ನು ಕೂಡ ಶೇರ್ ಮಾಡಿದ್ದೆ, ನೋಡಿಲ್ಲ ಅಂದರೆ ಹಿಂದಿನ ಲಾಗನ್ನು ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಈಗಲೂ ಕೂಡ ಬೇರೆ ಬೇರೆ ಪ್ಲೇಸಿಗೆ ಹೋಗೋಣ ಅಂತ ಹೇಳ್ತಾ ಇದ್ಲು.
ಹ್ಞೂ, ಆಂಟಿ ಬೈತು ನೋಡಿ ಈಗ.
ಫೈನಲಿ ಎರಡು ಹಲಸಿನಕಾಯಿ ಸಿಕ್ತು. ಇವಾಗ ಕೊಯ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಕಟ್ ಮಾಡಿ ನಂತರ ನಮ್ಮ ಮನೆಗೆ ತೊಗೊಂಡು ಬರೋಣ ಅಂತ ಇದ್ದೀನಿ. ಚಲೋ ಐತಿ,
ಕೊಯ್ಯಿ.
ದೊಡ್ಡಕ್ಕಿದ್ದಲ್ಲ ಚಲೋ.
ಹ್ಮ್, ದೊಡ್ಡ ಹಸಿನಕಾಯಿ.
ಹಲಸಿನ ಮರದಲ್ಲೇ ಅಂತ ಗೊತ್ತಿದ್ದ
ಫಸ್ಟ್ ದಿವಸ ಇಲ್ಲ.
ಫಸ್ಟ್ ದಿವಸ ಚಲೋ ಇತ್ತ.
ಹ್ಞೂ, ಫಸ್ಟ್ ದಿವಸ ಹೌದು.
ತೋರ್ಸೋದ್ನ ಬಿಡಿಸಿದ್ದ
ಹಾಂ ಹಾಂ ನಂಗೆ ಒಪ್ಪೋದಕ್ಕೆ ಎಲ್ಲ ಖಾಲಿ ಆಗೋದು ಎರಡನೇ ದಿವಸ.
ಹ್ಞೂ. ನಾನು
ಕೈಯಲ್ಲಿ ಇಟ್ಕೋದ್ನ ಬಿಡಿಸಿದ್ದ.
ನೂರಕ್ಕೆ.
ದೀಪಾವಳಿ ಹಬ್ಬದಲ್ಲಿ ಪೂಜೆ ಎಲ್ಲ ಆದ್ಮೇಲೆ
ಹ್ಞೂ, ಬಾಯ್ ಬಾಯ್.
ಯಾರು?
ಈಗ ಹಲಸಿನಕಾಯಿನ ಕಟ್ ಮಾಡಿ ಸುಲಿಸ್ತಾ ಇದ್ದೀವಿ. ಒಂದು ಎಳೆ ಕಾಯಿ ಆಗಿಬಿಟ್ಟಿತ್ತು, ಒಂದೇ ಕಾಯಿ ಸಿಕ್ತು. ಫೈನಲಿ ಅರ್ಧ ತಿಂದು ಖಾಲಿ ಆಯಿತು, ಆಮೇಲೆ ಸ್ವಲ್ಪ ಸಿಕ್ತು, ತೊಗೊಂಡು ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹಲಸಿನಕಾಯಿನೆಲ್ಲ ತೊಗೊಂಡು ನಂತರ ಹೊರಟ್ವಿ. ಇಷ್ಟೇ ಇವತ್ತಿನ ಪುಟ್ಟ ಲಾಗು. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗೋಣ. ನಿಮಗೆ ಇವತ್ತಿನ ಈ ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲೂ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.